IT ದಿಗ್ಗಜರು, BJP ಸಂಘ ಪರಿವಾರದ ನಾಯಕರು, ಸುದ್ದಿ ಮಾಧ್ಯಮಗಳು ಒಂದಾದರೆ ಒಂದು ಸುದ್ದಿಯನ್ನು ಹೇಗೆಲ್ಲ ತಿರುಚಬಹುದು, ಯಾರನ್ನೆಲ್ಲ ಗುರಿ ಮಾಡಬಹುದು, ಎಂತಹ ಅನಾಹುತಕ್ಕೆ ಕಾರಣವಾಗಬಹುದು ಎಂಬುದಕ್ಕೆ AI data hub ಒಂದು ಸಣ್ಣ ಉದಾಹರಣೆಯಷ್ಟೇ. ವೀಕ್ಷಕರೇ ನಮಸ್ಕಾರ, eedina.comಗೆ ಸ್ವಾಗತ. ನಾನು ಮನೋಜ್. ಇತ್ತೀಚೆಗೆ IT BT ಕ್ಷೇತ್ರದಲ್ಲಿ ದಿಗ್ಗಜರೆನಿಸಿಕೊಂಡ ಕಿರಣ್ ಮಜುಮ್ದಾರ್ ಶಾ ಮತ್ತು ಮೋಹನ್ ದಾಸ್ ಪೈ ಬೆಂಗಳೂರಿನ ಗುಂಡಿ ಬಿದ್ದ ರಸ್ತೆಗಳ ಬಗ್ಗೆ ಅಪಸ್ವರ ಎತ್ತಿದರು. ಮೂಲಭೂತ ಸೌಕರ್ಯಗಳ ಕೊರತೆಯಿಂದಾಗಿ IT industry ಸೊರಗ್ತಿದೆ, ಕಂಪನಿಗಳು ಬೆಂಗಳೂರಿನಿಂದ ಹೊರಗೆ ಹೋಗಲು ತವಕಿಸ್ತಿವೆ, ಇದು Congress ಸರ್ಕಾರದ ದುರಾಡಳಿತದ ಫಲ ಎಂದಿದ್ರು. ಇವರು ಟೆಕ್ಕಿ ಜಗತ್ತಿನವರಾಗಿದ್ದರಿಂದ ಅದು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗಿತ್ತು. ಅದೇ ಸಂದರ್ಭದಲ್ಲಿ ಸರ್ಕಾರಿ ಸ್ಥಳಗಳಲ್ಲಿ RSS ಚಟುವಟಿಕೆಯನ್ನು ನಿರ್ಬಂಧಿಸುವಂತೆ, RSS ಚಟುವಟಿಕೆಗಳಲ್ಲಿ ಸರ್ಕಾರಿ ನೌಕರರು ಭಾಗಿಯಾಗದಂತೆ ಕ್ರಮ ಕೈಗೊಳ್ಳಲು ಕೋರಿ ಮಾಹಿತಿ ಜೈವಿಕ ತಂತ್ರಜ್ಞಾನ ಸಚಿವರಾಗಿರುವಂಥ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದರು. ಅದು ಸಂಘ ಪರಿವಾರದ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಇನ್ನೊಂದು ಕಡೆ ಅವರ ಕೆಂಗಣ್ಣಿಗೂ ಸಹ ಪ್ರಿಯಾಂಕ್ ಖರ್ಗೆ ಅವರು ಗುರಿಯಾಗಿದ್ದರು. ಇನ್ನು BJP ನಾಯಕರು ಬೀದಿಗಿಳಿದು ಬೊಬ್ಬೆ ಹಾಕುವಂತೆ ಮಾಡಿತ್ತು. ಇನ್ನು ಸುದ್ದಿ ಮಾಧ್ಯಮಗಳಲ್ಲಿ ಬ್ರೇಕಿಂಗ್ ಸುದ್ದಿಯಾಗಿತ್ತು. ಸೋಷಿಯಲ್ ಮೀಡಿಯಾಗಳಲ್ಲಿ ಅದು ವೈರಲ್ ಆಗಿತ್ತು ಕೂಡ. ಒಂದು ಕಡೆ IT ಕ್ಷೇತ್ರದವರ ಅಪಸ್ವರ, ಮತ್ತೊಂದು ಕಡೆ ಸಂಘ ಪರಿವಾರದವರ ಅಸಮಾಧಾನ, ಎರಡಕ್ಕೂ ಗುರಿಯಾಗಿದ್ದವರು ಮಾಹಿತಿ ಮತ್ತು ಜೈವಿಕ ತಂತ್ರಜ್ಞಾನ ಖಾತೆ ಸಚಿವರಾಗಿರುವಂಥ ಪ್ರಿಯಾಂಕ್ ಖರ್ಗೆ ಅವರು. ಅವರನ್ನು ಕೊಲ್ಲುವ, ಜಾತಿ ಹಿಡಿದು ಅವಾಚ್ಯವಾಗಿ ನಿಂದಿಸುವ ಕಿಡಿಗೇಡಿತನವೂ ಇಲ್ಲಿ ನಡೆಯಿತು. ಇದೇ ಸಂದರ್ಭದಲ್ಲಿ ಇಂಟರ್ನೆಟ್ ಸರ್ಚ್ ಇಂಜಿನ್ ದಿಗ್ಗಜ ಗೂಗಲ್ ಭಾರತದ ಅತಿದೊಡ್ಡ AI ಸೆಂಟರನ್ನು ಆಂಧ್ರಪ್ರದೇಶದ ವಿಶಾಖಪಟ್ಟಣಂನಲ್ಲಿ ಸ್ಥಾಪಿಸಲು ಅಲ್ಲಿನ ರಾಜ್ಯ ಸರ್ಕಾರದೊಂದಿಗೆ ಒಪ್ಪಂದಕ್ಕೆ ಸಹಿ ಹಾಕಿತು. ಈ ಬೃಹತ್ ಯೋಜನೆಗೆ ಗೌತಮ್ ಅದಾನಿ ಗ್ರೂಪ್, ಏರ್ಟೆಲ್ ಮತ್ತು ಗೂಗಲ್ ಪಾಲುದಾರಿಕೆಯೂ ಇದೆ. ಇನ್ನು ಅಮೆರಿಕದವರೆಗೆ ಗೂಗಲ್ ಸ್ಥಾಪಿಸಲಿರುವ ಅತಿ ದೊಡ್ಡ AI hub ಇದಾಗಲಿದೆ. ಇದಕ್ಕಾಗಿ $15 ಬಿಲಿಯನ್ ಅಂದರೆ ಸರಿಸುಮಾರು 1,33,500 ಕೋಟಿ ರೂಪಾಯಿಗಳನ್ನು ಮುಂದಿನ 5 ವರ್ಷಗಳಲ್ಲಿ ಅಂದರೆ 2026ರಿಂದ 2030ರವರೆಗೆ ವಿನಿಯೋಗಿಸಲು ಉದ್ದೇಶಿಸಿದೆ ಎಂಬ ಸುದ್ದಿ ಹೊರಬಿತ್ತು. ಇನ್ನು ಸುದ್ದಿ ಮಾಧ್ಯಮಗಳು ಗೂಗಲ್ AI data hub ಸುದ್ದಿಗೆ ಹೆಚ್ಚು ಒತ್ತು ಕೊಟ್ಟು ಪ್ರಕಟಿಸಿದವು. ಅದರಲ್ಲಿ ಯಾವ ತಪ್ಪೂ ಇಲ್ಲ. ಆದರೆ ಆ ಸುದ್ದಿಯ ಜೊತೆಗೆ ಇಂಥ ಮಹತ್ವದ ಯೋಜನೆ ಭಾರತದ ಸಿಲಿಕಾನ್ ವ್ಯಾಲಿ ಖ್ಯಾತಿಯ ಬೆಂಗಳೂರಿಗೆ ಏಕೆ ಸಿಗಲಿಲ್ಲ, ಕರ್ನಾಟಕದ ಕೈ ತಪ್ಪಿದ್ದು ಏಕೆ ಎಂದು ಪ್ರಶ್ನೆ ಮಾಡಲಾಗಿತ್ತು. ಅಷ್ಟೇ ಅಲ್ಲ, ಈ ಯೋಜನೆಯಿಂದ ಸುಮಾರು 30,000 ಉದ್ಯೋಗಗಳು ಸೃಷ್ಟಿಯಾಗಲಿವೆ. ಆಂಧ್ರ ಪ್ರದೇಶಕ್ಕೆ ವಾರ್ಷಿಕ 10,000 ಕೋಟಿ ರು ಆದಾಯ ದೊರೆಯುವ ನಿರೀಕ್ಷೆ ಇದೆ ಎಂದು ಹೇಳಲಾಗಿತ್ತು. ಇದು ಮಾಹಿತಿ ಮತ್ತು ಜೈವಿಕ ತಂತ್ರಜ್ಞಾನ ಖಾತೆ ಸಚಿವರ ಅಜ್ಞಾನ ಮತ್ತು ಅಸಹಕಾರದಿಂದ ಕೈತಪ್ಪಿದೆಂದು ಟೀಕಿಸಲಾಯಿತು. ಆ ಖಾತೆಯ ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನ ನೇರವಾಗಿ ಟಾರ್ಗೆಟ್ ಮಾಡಲಾಯಿತು. ಇದನ್ನೇ ಕಾದು ಕುಳಿತಿದ್ದಂಥ ಸಂಘ ಪರಿವಾರ ಮತ್ತು BJP ನಾಯಕರು ನಿಮ್ಮ ದುರಾಡಳಿತಕ್ಕೆ ಈಗಾಗಲೇ 30,000 ಉದ್ಯೋಗ ಸೃಷ್ಟಿ ಮತ್ತು 10,000 ಕೋಟಿ ಆದಾಯ ನೀಡಬಲ್ಲ ಗೂಗಲ್ AI hub ಆಂಧ್ರದ ಪಾಲಾಗಿದೆ.
ಏಷ್ಯಾದಲ್ಲೇ ಗೂಗಲ್ ಸಂಸ್ಥೆಯ ಅತೀ ದೊಡ್ಡ ಹೂಡಿಕೆಯನ್ನು ನಮ್ಮ ರಾಜ್ಯ ಕಳೆದುಕೊಳ್ಳುವಂತೆ ಮಾಡಿದ್ದೀರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವೇ ಎಂದು ಟೀಕೆಗಳು, ಕಟಕಿಗಳು, ಮೂದಲಿಕೆಗಳ ಸುರಿಮಳೆಗಳೇ ಸುರಿಸತೊಡಗಿದರು. ಅವುಗಳನ್ನು ಹೆಕ್ಕಿದ ಸುದ್ದಿ ಮಾಧ್ಯಮಗಳು ಆ ಸುದ್ದಿಗಳಿಗೆ ಆದ್ಯತೆ ನೀಡಿ ಬಿತ್ತರಿಸಿದ್ವು. ಸಾಲದ್ದೆಂದು ಸೋಷಿಯಲ್ ಮೀಡಿಯಾಗಳಲ್ಲೂ ಹಂಚಿ ಪ್ರಿಯಾಂಕ್ ಖರ್ಗೆ ಕಂಡರೆ ಕೆಂಡ ಕಾರುವಂತೆ, ಆ ಕ್ಷಣವೇ ನೇಣುಗಂಬಕ್ಕೇರಿಸುವಂತೆ ಪ್ರಚೋದಿಸಲಾಯಿತು. ಇನ್ನು ಈ ಯೋಜನೆ ದೇಶದ ಮೊದಲ gigawatt hyper scale Google data hub ಆಗಲಿದೆ. ಭಾರತದಲ್ಲಿ ಕೃತಕ ಬುದ್ಧಿಮತ್ತೆ ಹಾಗೂ ಕ್ಲೌಡ್ ಕಂಪ್ಯೂಟಿಂಗ್ ಸೇವೆಗಳಿಗೆ ಭಾರೀ ಉತ್ತೇಜನ ದೊರೆಯಲಿದೆ. ಬರೋಬ್ಬರಿ 30,000 ಉದ್ಯೋಗಗಳು ಇದರಿಂದ ಸೃಷ್ಟಿಯಾಗಲಿವೆ. ಇಂತಹ ಮಹತ್ವದ ಯೋಜನೆ ಬೆಂಗಳೂರಿನ ಕೈತಪ್ಪಿತು ಎಂಬ ವಿಷಯ ಚರ್ಚೆಗೆ ಗ್ರಾಸವಾಯಿತು. ಹೀಗೆ ಚರ್ಚೆಗಳು ನಡೆಯುತ್ತಿರುವ ಸಮಯದಲ್ಲೇ ತೆಲುಗು ದೇಶಂ ಪಕ್ಷದ ಶಾಸಕ, ಆಂಧ್ರ ಸಂಪುಟದ ಸಚಿವ ನಾರಾ ಲೋಕೇಶ್ ತಮ್ಮ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಒಂದನ್ನು ಹಂಚಿಕೊಂಡಿದ್ದು, ನೆರೆಯ ರಾಜ್ಯಗಳ ಕಾಲೆಳೆಯುವ ಯತ್ನ ಮಾಡಿದರು. ಇನ್ನು IT ಕ್ಷೇತ್ರದ ದಿಗ್ಗಜರು, ರಾಜ್ಯ BJP ನಾಯಕರು, ಸಂಘ ಪರಿವಾರದವರು, ನೆರೆಯ ಆಂಧ್ರದ ಸಚಿವರು ಎಲ್ಲರಿಗೂ ಪ್ರಿಯಾಂಕ್ ಖರ್ಗೆ ಅವರು ಟಾರ್ಗೆಟ್ ಆದರು. ರಾಜ್ಯದ ಜನ ಸಹಜವಾಗಿಯೇ ರಾಜ್ಯ ಸರ್ಕಾರವನ್ನು ಮತ್ತು ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನು ದೂರ ತೊಡಗಿದರು. ಈಗ ನಾವು ಅಸಲಿಗೆ ಅಲ್ಲಿ ಆಗಿದ್ದೇನು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇಂಟರ್ನೆಟ್ ಸರ್ಚ್ ಇಂಜಿನ್ ದಿಗ್ಗಜ ಗೂಗಲ್ನ ಈ ಹೊಸ ಪ್ರಾಜೆಕ್ಟ್ಗೆ ಸಬ್ಸೆ ಕೇಬಲ್ ಲ್ಯಾಂಡಿಂಗ್ ಸ್ಟೇಷನ್ನ ಅಗತ್ಯವಿದೆ. ಇದಕ್ಕೆ ಕರಾವಳಿಯ ಸಮುದ್ರದ ಸಂಪರ್ಕ ಬೇಕು. ಸಾಗರದಾಳದಲ್ಲಿ ಕೇಬಲ್ ವೈರುಗಳ ಜಾಲವನ್ನು ಅಳವಡಿಸಬೇಕು. ಹಾಗೆ ನೋಡಿದರೆ ಬೆಂಗಳೂರು ಸಾಗರ ಸಮುದ್ರದ ಅಂಚಿನಲ್ಲಿಲ್ಲ, ಅದಕ್ಕೆ ಅದರದೇ ಆದ ಭೌಗೋಳಿಕ ಮಿತಿ ಇದೆ. ಆದ್ದರಿಂದ ಗೂಗಲ್ ವಿಶಾಖಪಟ್ಟಣವನ್ನು ಆಯ್ಕೆ ಮಾಡಿದೆ. ಇದಕ್ಕೆ ಪೂರಕವಾಗಿ ಹಬ್ಗಾಗಿ ಅಗತ್ಯವಾದ ಸಮುದ್ರಾಂತರ ಕೇಬಲ್ ಮತ್ತು ಡಾಟಾ ಸೆಂಟರ್ ಮೂಲಸೌಕರ್ಯವನ್ನು ನಿರ್ಮಿಸಲು ಅದಾನಿ ಕನೆಕ್ಸ್ ಸಿದ್ಧವಾಗಿದೆ. ಇದಕ್ಕೆ ಭಾರತಿ ಏರ್ಟೆಲ್ ಸಹ ಕೈ ಜೋಡಿಸಿದೆ. ಜೊತೆಗೆ ಗೂಗಲ್ CEO Sundar Pichai ಮೂಲತಃ ತಮಿಳುನಾಡಿನವರು. ವ್ಯಾಪಾರ ವಹಿವಾಟಿಗಾಗಿ ಆಂಧ್ರ ಪ್ರದೇಶವನ್ನು ಆಯ್ಕೆ ಮಾಡಿಕೊಂಡರು. ಮತ್ತೊಂದು ಪ್ರಮುಖ ಕಾರಣ ಕೇಂದ್ರದಲ್ಲಿರುವ Narendra Modi ಸರ್ಕಾರ. ಬಹುಮತವಿಲ್ಲದ BJP ಕೇಂದ್ರದಲ್ಲಿ ಸರ್ಕಾರ ರಚಿಸುವಾಗ ಆಂಧ್ರದ ಚಂದ್ರಬಾಬು ನಾಯ್ಡು ಮತ್ತು ಬಿಹಾರದ ನಿತೀಶ್ ಕುಮಾರ್ ಅವರನ್ನು ಅವಲಂಬಿಸಿತು. ಕೇಂದ್ರ ಸರ್ಕಾರ ಸ್ಥಿರವಾಗಿರಬೇಕಾದ್ರೆ, ಬಹುಮತ ಕಾಯ್ದುಕೊಳ್ಳಬೇಕಾದ್ರೆ ಚಂದ್ರಬಾಬು ನಾಯ್ಡು ಅವರ ತಾಳಕ್ಕೆ ತಕ್ಕಂತೆ ಕುಣಿಯಲೇಬೇಕು. ಹಾಗಾಗಿ ಕೇಂದ್ರ ಸರ್ಕಾರ ಆಂಧ್ರದತ್ತ ಒಲವು ತೋರಿದೆ. ಗೂಗಲ್ IT hub ಅಲ್ಲಿಗೆ ಹೋಗಿದೆ. ಇದರಲ್ಲಿ ಮತ್ತೊಂದು ಮುಖ್ಯ ಕಾರಣವಿದೆ. ಕರ್ನಾಟಕದಲ್ಲಿ Congress ಆಡಳಿತವಿದೆ. ಕರ್ನಾಟಕಕ್ಕೆ ಹೆಚ್ಚಿನ ಉದ್ಯಮಗಳು ಹೋಗದಂತೆ ತಡೆಯುವ ಕೇಂದ್ರದ ಷಡ್ಯಂತ್ರವೂ ಇದರಲ್ಲಿ ಅಡಗಿದೆ. ಆಂಧ್ರಪ್ರದೇಶ ಹಾಗೂ ಬಿಹಾರಕ್ಕೆ ಕೇಂದ್ರ ಸರ್ಕಾರ ಹೆಚ್ಚಿನ ಅನುದಾನ ನೀಡುತ್ತಿರುವುದು ಎಲ್ಲರಿಗೂ ಗೊತ್ತಿರುವ ವಿಚಾರವೇ ಆಗಿದೆ. ಅದಕ್ಕೆ ಕೇಂದ್ರ ಬಜೆಟೇ ಸಾಕ್ಷಿಯಾಗಿದೆ. ಹಾಗೆಯೇ ಕೇಂದ್ರದಿಂದ ರಾಜ್ಯಕ್ಕೆ ತೆರಿಗೆ ಅನ್ಯಾಯ, ಅನುದಾನ ತಾರತಮ್ಯ ನಡೆಯುತ್ತಿರುವುದು ಎಲ್ಲರಿಗೂ ಗೊತ್ತಿರುವುದೇ. ಇಲ್ಲಿ ಒಂದು ತಾಂತ್ರಿಕ ಕಾರಣವಾದರೆ ಮತ್ತೊಂದು ರಾಜಕೀಯ ಕಾರಣವಿದೆ. ಇಷ್ಟೇ ಅಲ್ಲದೆ BJP ಆಡಳಿತವಿರುವ ರಾಜ್ಯಗಳಿಗೂ ಈ ಯೋಜನೆ ಸಿಕ್ಕಿಲ್ಲ. ಇದನ್ನು ತಾಳ್ಮೆಯಿಂದ ತಡಕಾಡಿ ನೋಡದ, ಅರ್ಥ ಮಾಡಿಕೊಳ್ಳದ ಸುದ್ದಿ ಮಾಧ್ಯಮಗಳು BJP ಬಿಸ್ಕೆಟ್ ತಿಂದು ಖರ್ಗೆ ವಿರುದ್ಧ ವಿಷ ಕಾರತೊಡಗಿದ್ವು. ಕರ್ನಾಟಕಕ್ಕೆ ಕೈ ತಪ್ಪಿದ ಬೃಹತ್ ಯೋಜನೆ ಎಂದು ಸುಳ್ಳು ಸುದ್ದಿ ಪ್ರಕಟಿಸಿದ್ವು. ಈ ವಿಷಯದ ಕುರಿತು ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದೇನು ಅನ್ನೋದನ್ನು ನೋಡೋದಾದರೆ, ಮಾಹಿತಿ ಮತ್ತು ಜೈವಿಕ ತಂತ್ರಜ್ಞಾನ ಖಾತೆ ಸಚಿವರಾಗಿರುವಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ಗೂಗಲ್ AI hub ಆಂಧ್ರಕ್ಕೆ ಹೋದ ವಿಚಾರ ಕುರಿತು ಕೇಳಿದಾಗ, ಗೂಗಲ್ ನಮ್ಮ ಜೊತೆ ಚರ್ಚೆಗೆ ಬಂದಿದ್ದರೆ ಟೀಕೆ ಮಾಡ್ಬೋದಿತ್ತು. ನಮ್ಮ ಜೊತೆಗೆ ಚರ್ಚೆಗೆ ಬಂದ ಯಾವ ಕಂಪನಿಯನ್ನು ನಾವು ಬಿಟ್ಟಿಲ್ಲ ಎಂದರು. ಆದರೆ ಗೂಗಲ್ ಕರ್ನಾಟಕವನ್ನು ಆಯ್ಕೆ ಮಾಡಿಕೊಂಡಿಲ್ಲ. ಮುಂದುವರೆದು BJP ಬಹಳ ಸುಲಭವಾಗಿ ಸತ್ಯವನ್ನು ಮರೆಮಾಚುತ್ತಾರೆ. ಮೋದಿಯವರ ಕೇಂದ್ರದ NDA ಸರ್ಕಾರ ಆಂಧ್ರದ ಚಂದ್ರಬಾಬು ನಾಯ್ಡು ಅವರ ಸರ್ಕಾರಕ್ಕೆ 22,000 ಕೋಟಿ ಇನ್ವೆಸ್ಟ್ಮೆಂಟ್ ಕೊಡ್ತಿದೆ. 25% ಭೂಮಿ ರಿಯಾಯಿತಿ ಇದೆ. ಉಚಿತವಾಗಿ ನೀರು, ವಿದ್ಯುತ್ತನ್ನು ಕೊಡ್ತಾರೆ. 100% ರಾಜ್ಯ GST ಮರುಪಾವತಿ ಕೊಡ್ತಿದ್ದಾರೆ. ಇದನ್ನು BJP ಹೇಳಲ್ಲ. ಅಕಸ್ಮಾತ್ ಆ ಯೋಜನೆ ನಮ್ಮ ರಾಜ್ಯಕ್ಕೆ ಬಂದಿದ್ದರೆ, ನಮ್ಮ ರಾಜ್ಯ ಇದೆಲ್ಲವನ್ನ ಕೊಟ್ಟಿದ್ದರೆ ಆ ರಾಜ್ಯ ದಿವಾಳಿ ಆಯಿತು ಎಂತಿದ್ರು ಎಂದರು. ಆದರೆ ಅಲ್ಲಿಗೆ ಒಂದು ನ್ಯಾಯ, ಇಲ್ಲಿಗೆ ಒಂದು ನ್ಯಾಯ. ಸಾಲದು ಎಂದು ನಾವು ಇಡೀ ಜಗತ್ತಿನ AI ಡೆವಲಪ್ಮೆಂಟ್ನಲ್ಲಿ 5ನೇ ಸ್ಥಾನದಲ್ಲಿದ್ದೇವೆ. 4ನೇ ದೊಡ್ಡ ಟೆಕ್ನಾಲಜಿ ಕ್ಲಸ್ಟರ್ ಹೊಂದಿದ್ದೇವೆ. 4.5 ಲಕ್ಷ ಕೋಟಿ IT ರಫ್ತು ಮಾಡ್ತೇವೆ. ಆಂಧ್ರ ಪ್ರದೇಶದ್ದು 2 ಲಕ್ಷ ಕೋಟಿಯಷ್ಟೇ. ಆಂಧ್ರ ಪ್ರದೇಶ ಮತ್ತು ಕರ್ನಾಟಕದ ನಡುವೆ ವ್ಯತ್ಯಾಸ ಬಹಳ ದೊಡ್ಡದಿದೆ. ನಮ್ಮ ಬಳಿ ಕ್ವಾಂಟಮ್ ರೋಡ್ ಮ್ಯಾಪ್ ಇದೆ, ಅವರ ಬಳಿ ಇದೆಯಾ? ಗೂಗಲ್ ಅನಂತ ಎಂಬ ಬಹುದೊಡ್ಡ ಕ್ಯಾಂಪಸ್ ನಮ್ಮ ಬೆಂಗಳೂರಿನಲ್ಲಿದೆ. ಬಂಡವಾಳ ಹಾಕುವವರು ಎಲ್ಲಿ ಬೇಕಾದರೂ ಹಾಕ್ತಾರೆ ಎಂದರು. ಅಂದರೆ ಕರ್ನಾಟಕ IT ಕ್ಷೇತ್ರದಲ್ಲಿ ಈಗಲೂ ನಂಬರ್ 1 ಎನ್ನುವುದನ್ನು ಬಿಚ್ಚಿಟ್ರು. IT ದಿಗ್ಗಜರು, BJP ಸಂಘ ಪರಿವಾರದ ನಾಯಕರು, ಸುದ್ದಿ ಮಾಧ್ಯಮಗಳು ಒಂದಾದರೆ ಒಂದು ಸುದ್ದಿಯನ್ನು ಹೇಗೆಲ್ಲ ತಿರುಚಬಹುದು, ಯಾರನ್ನೆಲ್ಲ ಗುರಿ ಮಾಡಬಹುದು, ಎಂತಹ ಅನಾಹುತಕ್ಕೆ ಕಾರಣವಾಗಬಹುದು ಎಂಬುದಕ್ಕೆ ಇದೊಂದು ಸಣ್ಣ ಉದಾಹರಣೆ ಅಷ್ಟೇ. ಮೋದಿ ಭಾರತದಲ್ಲಿ ಇದು ಪ್ರತಿದಿನ ಪ್ರತಿಕ್ಷಣ ನಡೆಯುವ ವಿದ್ಯಮಾನ. ಜನ ಜಾಗೃತರಾಗಬೇಕಷ್ಟೇ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.